ಕೆ ಆರ್ ಈ ಟ್ರಸ್ಟ್ ಜಮೀನ್ ಅಕ್ರಮವಾಗಿ ಭೂಕಬಳಿಕೆ ತಡೆಗಟ್ಟಲು ಕ್ರಮಗೊಳ್ಳುವಂತೆ ಈ ಕಳೆದ ಅಧಿವೇಶನದಲ್ಲಿ ಚರ್ಚಿಸಿದಾಗ ಮಾನ್ಯ ಕಂದಾಯ ಸಚಿವರು ಭರವಸೆ ಕೊಟ್ಟಿದ್ರು ಇದುವರೆಗೂ ಅದರ ಬಗ್ಗೆ ಯಾವುದೇ ಆದಂತ ಇದು ಬಂದಿಲ್ಲ ಅವರ ಗಮನವನ್ನು ಸೆಳೆಯುತ್ತೇನೆ ಅಧ್ಯಕ್ಷರೇ ನಾವು ಹೋದ ಬಾರಿನೂ ನಾನು ಹೇಳಿದ್ದೆ ಪ್ರಕರಣ ಎ ಸಿ ನ್ಯಾಯಾಲಯದಲ್ಲಿದೆ ಎ ಸಿ ನ್ಯಾಯಾಲಯದಲ್ಲಿರೋವಾಗ ನಾನು ಇಲ್ಲಿ ಏನೂ ಸಹ ಒಂದು ಅಥವಾ ಪರವಾಗಿ ವಿರುದ್ಧವಾಗಿ ಉತ್ತರ ಕೊಡೋದು ತಪ್ಪಾಗುತ್ತೆ ಅದು ನ್ಯಾಯಾಲಯ ನ್ಯಾಯಾಲಯನೇ ಆಗಿರುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದೆ ಅದಲ್ಲದೆ ಅದಕ್ಕೆ ಆಗಿ ನಾನು ಸರ್ಕಾರದಿಂದ ಒಂದು ತನಿಖೆಯನ್ನು ಕೂಡ ಮಾಡಿಸಿದ್ದೇನೆ ತನಿಖಾ ವರದಿ ಕೂಡ ನನ್ನ ಕಡೆಗೆ ಬಂದಿದೆ ತನಿಖಾ ವರದಿಯನ್ನು ನಾನು ಇಟ್ಕೊಂಡಿದ್ದೇನೆ ಆರ್ ಸಿ ಓರ್ ಕಡೆಯಿಂದ ತನಿಖೆ ಮಾಡಿದ್ದೇನೆ ಮಾಡಿಸಿದ್ದೇನೆ ಅವರು ಸಮಗ್ರವಾಗಿ ತನಿಖೆ ಮಾಡಿ ನನಗೆ ವರದಿಯನ್ನು ಕೊಟ್ಟಿದ್ದಾರೆ ಆ ತನಿಖೆಯ ವರದಿಯ ಆಧಾರದ ಮೇಲೆ ಕೂಡ ನಾವು ಸರ್ಕಾರ ಏನು ಮಾಡಬೇಕು ಅನ್ನೋದನ್ನ ನಮ್ಮ ಪರಿಶೀಲನೆಯಲ್ಲಿದೆ ಪ್ಯಾರಲಾಗಿ ಎ ಸಿ ಕೋರ್ಟಲ್ಲಿ ಇರೋದ್ರಿಂದ ತಕ್ಷಣ ನಾನು ಇವತ್ತು ಏನು ಹೇಳೋದು ತಪ್ಪಾಗುತ್ತೆ ಬಿಕಾಸ್ ಐ ವಿಲ್ ಬಿ ಆಸ್ ಐ ಟೋಲ್ ಟೈಮ್ ಐ ವಿಲ್ ಎ ಸಿ ಕೋರ್ಟ್ ವಿಚ್ ಕೋರ್ಟ್ ಇಸ್ ಅನ್ ಇಂಡಿಪೆಂಡೆಂಟ್ ಅಥಾರಿಟಿ ಕ್ವಾಸ ಜುಡಿಷಿಯಲ್ ಅಥಾರಿಟಿ ಬಟ್ ಹೌವರ್ ಇದನ್ನ ತನಿಖೆ ಮಾಡಿಸಿದ ಆರ್ ಸಿ ಕಡೆಯಿಂದ ಸಮಗ್ರವಾಗಿ ತನಿಖಾ ವರದಿ ನನ್ನ ಕಡೆಗಿದೆ ದಟ್ ಈಸ್ ಆಲ್ಸೋ ಐ ದಟ್ ಟೇಕನ್ ಈಗ ಮಾನ್ಯ ಸಚಿವರು ಈಗ ಒತ್ತು ಎ ಸಿ ಒತ್ತುವಲ್ಲಿ ಇದ್ದಾಗಲೇ ಇದನ್ನ ನಾವು ಕ್ವಶನ್ ಮಾಡಿದ್ವಿ ಅರ್ಜಿ ಸಮಿತಿನಲ್ಲಿ ಇದನ್ನು ಹಾಕಿ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅಂತಕ್ಕಂಥದಕ್ಕೆ ಅರ್ಜಿ ಸಮಿತಿಯಲ್ಲೂ ತೀರ್ಮಾನ ಮಾಡಿ ರಂಗಮ್ಮ ಮತ್ತು ಕ್ರಿಸ್ತಮ್ಮ ಟ್ರಸ್ಟ್ಗೆ ಅದನ್ನು ವರ್ಗಾವಣೆ ಮಾಡಾದ್ಮೇಲೆ ಮತ್ತೆ ಅಧಿಕಾರಿಗಳು ಈ ಭೂ ಮಾಫಿಯಾಗೆ ಅನುಕೂಲ ಆಗಲಿ ಅಂತ ಹೇಳಿ ಖಾತೆಯನ್ನು ಬದಲಾವಣೆ ಮಾಡಿದ್ರು ಅದಾದ್ಮೇಲೆ ಈಗ ಮತ್ತೆ ಕಳೆದ ಅಧಿವೇಶನದಲ್ಲಿ ನಾವು ಅವ್ರು ಕೇಳಿದಾಗ ಸಮಗ್ರ ತನಿಖೆನೂ ಮಾಡಿದರೆ ಆ ತನಿಖೆ ಮಾಡಿರ್ತಕ್ಕಂಥ ಈ ವರದಿನೂ ಕೂಡ ನಮ್ಮ ಕೈಯಲ್ಲಿದೆ ನೀವು ವರದಿ ಕೊಟ್ಟಿರ್ತಕ್ಕಂಥದ್ದನ್ನ ಕಾನೂನು ಪ್ರಕಾರ ಅವರು ವರದಿ ಕೊಟ್ಟಿದ್ದು ಬೇರೆ ಏನು ಕೊಟ್ಟಿಲ್ಲ ಈ ವರದಿನ ನೀವು ಯಥಾವತ್ತು ನಿಮ್ಮ ಅಧಿಕಾರಿಗಳ ಮಾಡಿಸಿದೀರಿ ಸರ್ಕಾರದ ಒಂದು ವರದಿ ಇದೆ ಈ ವರದಿನ ಯಥಾವತ್ತು ನೀವು ಅನುಷ್ಠಾನ ಮಾಡಿದ್ರೆ ಅವತ್ತು ಆ ರಂಗಮ್ಮ ಕೃಷ್ಣಪ್ಪ ಮಾಡಿದಂತ ಒಂದು ಕಲ್ಪನೆ ಇದೆಯಲ್ಲ ಈ ಸಮಾಜದ ಮುಖವಾಗಿ ಮುಖಾಂತರ ಮಾಡ್ತಕ್ಕಂಥದಕ್ಕೆ ಸುಮಾರು ನಲ್ವತ್ನಾಲ್ಕು ಎಕರೆ ಮೂವತ್ ಮೂರು ಗುಂಟೆ ಸುಮಾರು ಸಾವಿರ ಕೋಟಿ ಬೆಲೆ ಬಾಳ್ತಕ್ಕಂತ ಆಸ್ತಿ ಇದು ಭೂ ಕಬಳಿಕೆ ಮಾಡ್ತಕ್ಕ ಮಾಡಕ್ಕೆ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಬಹುಶಃ ನನಗೆ ನಂಬಿಕೆ ಇದೆ ನಿಮ್ಮ ಮೇಲೆ ಇವತ್ತು ಆರ್ ಸಿ ಎಸ್ ಏನು ಈ ವರದಿಯನ್ನ ಕೊಟ್ಟಿದ್ದಾರೆ ಅದನ್ನ ಇಂಪ್ಲಿಮೆಂಟ್ ಮಾಡಿಕೊಡ್ಬೇಕು ಅಂತ ಸರ್ಕ್ಯುಲೇಟ್ ಮಾಡಬೇಕು ಅಂತಕ್ಕಂಥದ್ದು ನಮ್ಗೆ ಮನವಿ ವರದಿನ ದಯಮಾಡಿ ಸಭೆ ಮಂಡಿಸಬೇಕು ಅಂತ ಮನವಿ ಪ್ರಿಜುಡ್ಯೂಸ್ ಅಂತ ಹೇಳ್ತಾರೆ ಅವರು ಬಟ್ ಅವರು ವರದಿ ಕೊಟ್ಟರ ವರದಿನಲ್ಲಿ ಏನಿದೆ ಅಂತ ತೀರ್ಮಾನ ಅವ್ರು ಏನಾರ ಮಾಡ್ಲಿ ಅವರು ಬಟ್ ವರದಿನಲ್ಲಿ ಏನಿದೆ ಸಭೆ ಮುಂದೆ ಮಂಡಿಸ್ಬೇಕು ಅಂತ ಹೇಳಿ ತಮ್ಮ ಇದಕ್ಕೆ ಕೊಡ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ ಸಚಿವರಲ್ಲಿ ಯಾಕಂದ್ರೆ ಇದು ಒಂದು ಪ್ರಶ್ನೆ ದಯಮಾಡಿ ಅಧ್ಯಕ್ಷರೇ ಬಹುಶಃ ನಾನು ಕೂಡ ಕೊಡುವ ಉತ್ತರ ಮಾನ್ಯ ಸದಸ್ಯರಿಗೆ ಸಮಾಧಾನ ಆಗದೆ ಹೋಗ್ಬೋದು ಯಾಕಂದ್ರೆ ಬಟ್ ಇಷ್ಟಂತೂ ಹೇಳಬಲ್ಲೆ ಐ ಸ್ಟ್ಯಾಂಡ್ ಬೈ ದಿ ಎನ್ಕ್ವೈರಿ ಕಮಿಟೆಡ್ ಬೈ ಮೈ ಆರ್ ಸಿ ಐ ಸ್ಟ್ಯಾಂಡ್ ಬೈ ದ ರಿಪೋರ್ಟ್ ಸಬ್ಮಿಟೆಡ್ ಬೈ ಮೈ ಆರ್ ಸಿ ಐ ಎಮ್ ಕಂಪ್ಲೀಟ್ಲಿ ವಿತ್ ಇಟ್ ಏನು ಆರ್ ಸಿ ಅವರು ವರದಿ ಕೊಟ್ಟಿದ್ದಾರೆ ಅದು ನನ್ನ ನಿಲುವು ಕೂಡ ಅದೇ ಆಗಿದೆ ಆರ್ ಸಿ ಅವರು ಸಮಗ್ರವಾಗಿ ತನಿಖೆ ಮಾಡಿದ್ದಾರೆ ಸತ್ಯಾಂಶದ ವರದಿ ಕೊಟ್ಟಿದ್ದಾರೆ ಅನ್ನೋದು ನನ್ನ ನಿಲುವಾಗಿದೆ ಇದಕ್ಕೆ ಮುಂದೆ ನಾನು ಇನ್ನೇನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ ಮಾನ್ಯ ಬಾಲಕೃಷ್ಣ ಅವ್ರು ಏನು ಹೇಳಿದ್ದಾರೆ ಅದನ್ನ ನಾನು ಸ್ವಲ್ಪ ಲೀಗಲ್ ಆಗಿ ಬಿಕಾಸ್ ವೆನ್ ದ ಮ್ಯಾಟರ್ ಇಸ್ ಪೆಂಡಿಂಗ್ ಇನ್ ದ ಎ ಸಿ ಕೋರ್ಟ್ ನಾನು ನಿಮಗೆ ಸಬ್ಮಿಟ್ ಮಾಡ್ಬೋದಾ ಅಂತ ಒಂದು ಲೀಗಲ್ ಒಪಿನಿಯನ್ ತಗೊಂಡು ಮಾಡಬಹುದು ಅದೇನು ತೊಂದರೆ ಇಲ್ಲ ಅಂದ್ರೆ ನಾನು ಅಧ್ಯಕ್ಷರ ಮುಖಾಂತರ ಐ ಬ್ರಿಂಗ್ ಇಟ್ ಆನ್ ರೆಕಾರ್ಡ್ ಕಿರಣ್ ಕುಮಾರ್ ಕೋರ್ಗೆ